ಅದ್ರಲ್ಲ ಇವು ನಮ್ಮ ದೋಸ್ತರು ಇಲ್ಲಿ ಅದ್ರ ನೋಡಿ, ಇವರೆಲ್ಲ ಇವರ ಹೌದು ಕಳ್ಸದಾರ ಒಲ್ಲೆ ಒಲ್ಲೆ ಅಂಥೇಳಿ.
ಹಾಂ,
ಆಮೇಲೆ ನಾನು ಹೋಗಿ ನಾ ಗೆಲ್ತೀನಿ ಅನ್ನೋ ತಲೆಯಾಗೆ ಇದ್ದಿದ್ದಿಲ್ಲ. ಇವ್ರ ಇವ್ರ ಕಾಟಕ್ಕೆ ಅರ್ಧ ಹೋಗಿದ್ದೆ ನಾನು.
ಬಟ್
ನಮಗೆಲ್ಲಿ ಹಾಕ್ತಾರೆ ಬಿಡು ನಾವು ಅಂದ್ರೆ ನಮ್ಮ ಹೊರಗಲ್ಲಿ ಇನ್ನೂ ಗೊತ್ತಿದ್ದಿಲ್ಲ ಅಣ್ಣ ಹೆಂಗೆ ಆಡಿವನ್ನ.
ಟ್ರೆಂಡ್ ಏನಾಗಿದೆ ಅಂತ.
ಹಾಂ, ಹೊರಗೆ ಏನಾಗೈತೆ, ಯಾರು ಯಾರು ಚಲೋ ಆಡ್ಯಾರ ಅವ್ರಿಗೆ ಹಾಕಿರ್ತಾರ ಅಂತ ನಾ ಅನ್ಕೊಂಡಿದ್ದೆ.
ನನ್ನ ಮಗಂಗೆ ಎಂಟು ವರ್ಷ.
ಹ್ಞೂ
ಶೋ ಮುಗಿಯೋತ್ತಿಗೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿದೆ. ನೀನು ವಿನ್ ಆಗಬೇಕು ಅಂತೇಳಿ ಅಷ್ಟೋ ತನಕ ಎಚ್ಚರ ಇದ್ದವನು. ಹಾಯ್, ನಮಸ್ಕಾರ, ನಾನು ನಿಮ್ಮ kirik keerthi. ಇದೊಂದು ವಿಡಿಯೋ ಸ್ವಲ್ಪ ವಿಶೇಷವಾಗಿರುತ್ತೆ, ಸ್ಪೆಷಲ್ ಆಗಿರುತ್ತೆ. ಯಾಕೆ ಅಂತಂದರೆ ಇವತ್ತು ನಾನು ನಮ್ಮ bigg boss season ಹನ್ನೊಂದರ winner Hanumantha ಅವ್ರ ಊರಲ್ಲಿದ್ದೀನಿ. ರಾಣೆಬೆನ್ನೂರಿಗೆ ಯಾವುದೋ ಒಂದು ಕೆಲಸದ ಮೇಲೆ ಬಂದೆ. ಸೊ ಅವಾಗ ಗೊತ್ತಾಯಿತು ಹನುಮಂತ ಊರಿಗೆ ವಾಪಸ್ ಬಂದಿದ್ದಾನೆ ಅಂತ. ಆ ಟೈಮಲ್ಲಿ ಧನರಾಜಿಗೆ ಫೋನ್ ಮಾಡಿ ಧನರಾಜ್ ಕಡೆಯಿಂದ ಹನುಮಂತ ಜೊತೆಗಿರೋ ಒಬ್ಬ ಫ್ರೆಂಡ್ ನಂಬರ್ ತೊಗೊಂಡು ಹನುಮಂತ ಜೊತೆ ಮಾತಾಡಿ ಇವಾಗ ಅವ್ರ ಊರಿಗೆ ಅವ್ರಿಗೆ ಸ್ವಾಗತ ಕೋರೋ ಸಮಯದಲ್ಲಿ ಅವ್ರ ಜೊತೆಗೆ ನಾನು ಇದ್ದೀನಿ. ಹನುಮ ಗೆದ್ಬಿಡಲ್ಲಪ್ಪ ಬಿಗ್ ಬಾಸ್.
ನಾ ಗೆದ್ದಿಲ್ಲ, ನಾ ಗೆಲ್ಸಿದ್ರು ಕರ್ನಾಟಕ ಜನತೆ
ಯಾಕಂದ್ರೆ ಎಲ್ಲರನ್ನೂ ಗೆಲ್ಸ್ಬೋದಿತ್ತು, ಎಲ್ಲರನ್ನೂ ಗೆಲ್ಸ್ಬೋದಿತ್ತು.
ಅಣ್ಣ.
ಅವ್ರು ಗೆಲ್ಸೋದಾಗಿದ್ರೆ ನೀನು ಗೆದ್ದಿದ್ಯಾ ಫಸ್ಟ್. ನೀನು ಗೆಲ್ಲೋ ಕ್ವಾಲಿಟಿ ಇದ್ದಿದ್ದಕ್ಕೆ ನೀನು ಗೆಲ್ಸಿದ್ದಾರೆ.
ಅದ ಹೌದಾ,
ಏನು ಅನ್ನಿಸ್ತಿದೆ ಗೆದ್ದ ಮೇಲೆ? ಊರು
ಭಾಳ ಭಾಳ ಖುಷಿ ಆಗತೈತಿ. ಇವತ್ತು ನಾನು ಮೂರು ತಿಂಗಳಾದ್ಮೇಲೆ ನಮ್ಮ ಊರಿಗೆ ಬಂದೀನಿ. ಇವತ್ತು ಎಲ್ಲ ನಮ್ಮೂರ ಗುರು ಹಿರಿಯರು ಭಾರಿ ಜಾತ್ರೆ ಮಾಡ್ದಂಗೆ ಮಾಡಿ ಮಸ್ತ್ ಕರ್ಕೊಂಡಾರ.
ಫುಲ್ ಡಿ ಜೆ ಗಿಜೆ ಎಲ್ಲ ಹಾಕ್ಸಿದ್ರೆ
ಹ್ಞೂ, ಡಿ ಜೆ ಗಿಜೆ ಹಾಕಿ ಮೆರವಣಿಗೆ ಮಾಡಿ ಊರಿಗೆ ಒಳಗೆ ಕರ್ಕೊಂಡಾರ. ಭಾರಿ ಖುಷಿ ಆಗತೈತಿ ಅಣ್ಣ.
ಹೌದಾ?
ಹಾಂ,
ಸೊ ಅನ್ಸಿತ್ತ ನಿಂಗೆ ಎರಡನೇ ವಾರನ ಮೂರನೇ ವಾರ ಬಿಗ್ ಬಾಸ್ ಮನೆಯೊಳಗೆ ಹೋಗ್ತಾ ನನಗೆ ಕಪ್ ಕೆತ್ಕೊಂಡ್ಬರ್ತೀನಿ ಅಂತ?
ಅಯ್ಯೋ ಇಲ್ಲ ಅದ್ರಲ್ಲ ಇವು ನಮ್ಮ ದೋಸ್ತರು ಇಲ್ಲಿ ಅದ್ರ ನೋಡಿ, ಇವರೆಲ್ಲ ಇವರ ಹೌದು ಕಳ್ಸದಾರ ಒಲ್ಲೆ ಒಲ್ಲೆ ಅಂಥೇಳಿ.
ಹಾಂ
ಆಮೇಲೆ ಹೋಗಿ ಇದೊಂದು ವರ್ಷ ಸುದೀಪ್ ಸರ್ ಲಾಸ್ಟ್ ವರ್ಷ ಅಂತ ಮುಂದಕ್ಕೆ ಮಾಡೋದು ಡೌಟ್ ಅಂತಂತಂದ್ರು.
ಹಾಂ
ಇದೊಂದು ಸಲ ಹೋಗಿ ಬಂದ್ಬಿಡು, ಏನಾರ ಯಾಕಾಗಲಿ ಅದೊಂದು ಶೋ ಮುಗಿಸ್ಬಿಡು, ಮತ್ತು ಮುಂದೆ ಯಾವ್ದಾರ ಹೋಗ ಎಲ್ಲದಾಗೈತಿ ಅಂತೇಳಿ ಅಂದ್ರೆ ಅದಕ್ಕೆ ಹೋದಂಗಣ ನಾನು ಹೋಗಿ ನಾ ಗೆಲ್ತೀನಿ ಅನ್ನೋ ತಲೆಯಾಗೆ ಇದ್ದಿದ್ದಿಲ್ಲ.
ಎಲ್ಲ ಹೇಗೋಯ್ತು.
ಇವ್ರ ಇವ್ರ ಕಾಟಕ್ಕೆ ಅರ್ಧ ಹೋಗಿದ್ದೆ ನಾನು.
ಬಟ್ ಎಲ್ಲ ಸೀಸನ್ ಪಾಪ ನಿನಗೆ ಎಲ್ಲದರಲ್ಲೂ runner up runner up runner up ಮಾಡ್ತಾಯಿದ್ರು.
ಹ್ಞೂ ಹಾಂ ಯಾವ್ದಣ್ಣ ಅದು ಖುಷಿ, ಅದು ಖುಷಿ ಆಯ್ತು.
ಫಸ್ಟ್ ಟೈಮ್ ವಿನ್ನರ್ ಆಗಿದೆ ಈಗ.
ಅಂದ್ರೆ ನಾನು ಒಂದು ಸರಿಗಮಪ ರನ್ನ ರನ್ನರ್ ಅಪ್ ಆದೆ, ಸ ಎರಡನೇದು ಬಂದಿದ್ದೆ, ಅದು ಖುಷಿ ಆಯ್ತು.
ಎರಡನೇ ರನ್ನರ್ ಅಪ್ ಅದೇ.
ಇವ ನಾನು ಅನ್ಕೊಂಡಿದ್ದೆ ನಾ ಇದೆಲ್ಲ ನಮ್ಮ
ನಮ್ಮ ಮನೆ ಬರ್ದಲ್ಲಿ ರನ್ನರ್ ಅಪ್ಪೇ ಬರ್ದಿರೋದೇನೋ ಅಂತಲ್ಲ.
ನಾನು ಗೆಲ್ತೀನಿಲ್ಲ ಅಂದ್ಕೊಂತ ನಿಂತಿದ್ದೆ. ಸೋಬ್ನ ಸುದೀಪ್ ಸರ್ ಕೈ ಕೈ ಕೊಟ್ಟಿನ ನಡಗಾಕತ್ತಿತ್ತು. ನಾನು ನಮಗೆಲ್ಲಿ ಹಾಕ್ತಾರೆ ಬಿಡು ನಾವು ಅಂದ್ರೆ ನಮ್ಮ ಹೊರಗಲ್ಲಿ ಇನ್ನೂ ಗೊತ್ತಿದ್ದಿಲ್ಲ ಅಣ್ಣ ಹೆಂಗೆ ಆಡಿವನ್ನ.
ಟ್ರೆಂಡ್ ಏನಾಗಿದೆ ಅಂತ,
ಹಾಂ, ಹೊರಗೆ ಏನಾಗೈತೆ, ಯಾರು ಯಾರು ಚಲೋ ಆಡ್ಯಾರ ಅವ್ರಿಗೆ ಹಾಕಿರ್ತಾರಂತ ನಾ ಅನ್ಕೊಂಡಿದ್ದೆ. ಆದ್ರೆ ನಂದ ಕೈ ಎತ್ಬಿಟ್ರು ನಂಬಕ್ಕಾಗಲಿ.
ಅದು ಈ ಸಲನೇ ಫಸ್ಟ್ ಅಷ್ಟು ಫಾಸ್ಟಾಗಿ ಎತ್ತಿದ್ದು.
ಹೌದಾ?
ಐದೂವರೆ ಕೋಟಿ ಓಟು ಅಂತಂದ್ರೆ ಏನು ಆಟನ? ಬಿಗ್ ಬಾಸ್ ಇತಿಹಾಸದಲ್ಲೇ ಯಾರಿಗೂ ಬಂದಿಲ್ಲ ಇಲ್ಲಿ ತನಕ. ಹಾಂ, ನಿಂದು ಒಬ್ಬಂದು ಓಟು ಉಳಿದವ್ರಿಗೆ ಯಾರು ಅಷ್ಟು ಜನಕ್ಕೆ ಸೇರ್ ಬಂದಿಲ್ಲ.
ಖುಷಿ ಅಣ್ಣ.
ಏನಂತ ಜನಕ್ಕೆ ಏನು ಹೇಳ್ತೀನಿ?
ನನಗೆ ಗೆಲ್ಸಿದಂಥ ಇಡೀ ಕರ್ನಾಟಕದ ಜನತೆಗೆ ತುಂಬ ಹೃದಯ ಧನ್ಯವಾದಗಳು. ಇಷ್ಟು ಓಟ್ ಹಾಕಿ ನನ್ನ ಗೆಲ್ಸಿರಿ, ನಿಮ್ಮ ಪ್ರೀತಿ ಆಶೀರ್ವಾದ ಹಾಗೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನನಗೆ ನನ್ನ ಹತ್ರ ಒಂದು ಕೇಳಬೇಕಿತ್ತು.
ಹಾಂ
ರಜತ್ ಹೊರಗಡೆ ಬಂದಮೇಲೆ ಮೀಡಿಯಾದವ್ರಿಗೆ ಮಾತಾಡ್ತಾ ಇದ್ದ.
ಹಾಂ ಹ್ಞೂ
ಮಾತಾಡ್ತಾ ಇರ್ಬೇಕಾದ್ರೆ ರಜತ್ ಹೇಳಿದ್ರು, ಸರ್ ಮಹಾತ್ಮ ಗಾಂಧಿ ಹನುಮಂತನ ಎದುರುಗಡೆ ಇದ್ದಿದ್ರು, ಹನುಮಂತನೇ ಗೆಲ್ತಾ ಇದ್ದಿದ್ದು, ಮಹಾತ್ಮ ಗಾಂಧಿ ಸೋಲ್ತಿದ್ರು ಬಿಗ್ ಬಾಸ್ ಅಲ್ಲಿ ಅಂತ.
ಹಂಗಿಲ್ಲ, ಹಂಗೇನಿಲ್ರಿಪ್ಪ.
ಏನಕ್ಕೆ ಗೆದ್ದಿರ್ಬೋದು ಹೇಳಿ, ಏನು ಇಷ್ಟ ಆಗಿರ್ಬೋದು ಜನಕ್ಕೆ ಹಂಗಾರೆ ನಿನ್ನ ಪ್ರಕಾರ?
ನಾ ಆಡಿರೋ ಆಟ ಅಣ್ಣ, ನಾ ಇರೋ ರೀತಿಯಲ್ಲಿ ದೋಸ್ತ ನಮ್ಮದು ದೋಸ್ತಂದು ಗೆಳೆತನ ಇಷ್ಟ ಆಗಿರ್ಬೋದು.
ಹ್ಞೂ ಅಷ್ಟೇನಾ? ಯಾಕೆ ಭಾಳ ನರ್ವಸ್? ಅಲ್ಲಿ ಏನು ಡೈಲಾಗ್ ಮೇಲೆ ಡೈಲಾಗ್ ಹೊಡಿತಿರ್ತೀಯ ಅಲ್ಲ, ಡೈಲಾಗ್ ಮೇಲೆ ಡೈ ಅಲ್ಲಿ ಅಲ್ಲ, ಇಲ್ಲಿ ಪಾಪ ಯಾರೋ ಕಾಮನ್ ಮ್ಯಾನ್ಗಳು ನಿಂತಾರೆ, ಅಲ್ಲಿ ಎಂತೆಂಥ ಘಟಾನುಗಳಿಗೆ ನಿಂತಿದ್ರು, ಅವ್ರುಗಳಿಗೆ ಟಕ್ಕರ್ ಕೊಟ್ಕೊಂಡು.
ಅಲ್ಲ, ಅಲ್ಲಿ ನೋಡಿ ಎಷ್ಟು ಜನ ನಿಂತಾರ ಹಿಂಗ ಲೈಟಿಗೆ ಬೆಳಕಾಕಿ. ಹಾಂ,
ಹಾ,
ಖುಷಿ ಆಗತ್ತೈತಣ್ಣ.
ಖುಷಿ ಆಯ್ತಾ?
ನೀವು ನಮ್ಮ ಊರಿಗೆ ಬಂದಿರಿ, ಭಾರಿ ಖುಷಿ ಆಗತೈತಿ.
ಹ್ಞೂ,
ನೋಡಿದೆ ನೀವು ವಿಡಿಯೋ, ನೀರಂಜಣ್ಣ ನೀವು ವಿಡಿಯೋ ಮಾಡಿದ್ದು ನೋಡಿದೆ, ಖುಷಿ ಆತಣ್ಣ.
ಖುಷಿ ಆಯ್ತಾ?
Thank you, ಧನ್ಯವಾದಗಳು.
ಇಲ್ಲ, ಚೆನ್ನಾಗಿ ಅದ್ಭುತವಾಗಿ ಆಡಿದೆ. ನಾನು ನಿಮ್ಮ ಅದೇ ಹೇಳ್ತಾ ಇದ್ದೀನಿ, ಹನುಮಂತಗೋಸ್ಕರ ಬಿಗ್ ಬಾಸ್ ನೋಡೋರು ಕೆಲವರು ಇದ್ರು, ಅದ್ರಲ್ಲಿ ನಾವು ಒಬ್ರು. ಹನುಮಂತಗೋಸ್ಕರ ಬಿಗ್ ಬಾಸ್ ನೋಡೋ ನನ್ನ ಮಗ ನನ್ನ ಮಗಂಗೆ ಎಂಟು ವರ್ಷ.
ಹ್ಞೂ
ಶೋ ಮುಗಿಯೋತ್ತಿಗೆ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿದೆ. ನೀನು ವಿನ್ ಆಗಬೇಕು ಅಂತೇಳಿ ಅಷ್ಟೋ ತನಕನೂ ಎಚ್ಚರ ಇದ್ದ ಅವನು, ನೋಡ್ಬೇಕದನ್ನ ಅಂತ ಅಷ್ಟೋ ತನಕನೂ ಎಚ್ಚರ ಇದ್ದ.
ಖುಷಿ ಆಯ್ತು.
ಸೊ ಮಕ್ಕಳಿಂದ ಹಿಡಿದು ಅಜ್ಜ ಅಜ್ಜಿ ತನಕ ಎಲ್ಲರಿಗೂ ಇಷ್ಟ ಆಗಿದೆ. ಸೊ ನೆಕ್ಸ್ಟ್ ಏನು ಪ್ಲ್ಯಾನ್ ಹನುಮಂತದ್ದು?
ಈ ಇನ್ನೊಂದು ಶೋ ಬಂದೈತಿ ಕಲರ್ಸ್ Kannada ದಾಗ, ಅಲ್ಲಿ ಹೊಂಟೀನಿ.
ಅದೇ ಅದೇ ಬಾಯ್ಸ್ ವರ್ಸಸ್ ಗರ್ಲ್ಸ್. ಹಾಂ ಹಾಂ
ಮತ್ತೀಗ ಶೋ ಮಾಡಕತ್ತೀನಿ ಅಣ್ಣ.
ಆಯ್ತು, ಈಗ ಐವತ್ತು ಲಕ್ಷ ದುಡ್ಡು ಬರ್ತದೆ, ಏನು ಮಾಡ್ಬೇಕಂತ ಪ್ಲ್ಯಾನ್ ಮಾಡಿ?
ಈ ತಗಡ ಐತಲ್ಲ ಈ ಮನಿ, ತಗಡು ತೆಗೆದು ಸುಲಭ ಹಾಕಿಸ್ತೀನಿ.
ಹಾಂ, ಹೌದಾ?
ಇದು ತಗಡಿಂದ ಇದೆ, ಅದು ಒಳಗಿಂದ ಇದೆ ಹಾಕ್ಸೀನಿ ಪ್ಲಾಯ್ಡು.
ಹೌದಾ? ಇವಾಗ ಅದಕ್ಕೆ ಫುಲ್ ಮೇಲ್ಗಡೆ ಮೌಲ್ಡ್ ಹಾಕ್ಸ್ಬಿಡ್ತೇನೆ.
ಹಾಂ, ಸುಲಭ ಹಾಕಿಸ್ತೀನಿ.
ಹಾಂ, ಇದೆಲ್ಲ ತಗಡೆಲ್ಲ ತೆಗ್ಸಿ ಮೋಲ್ಡ್ ಹಾಕ್ಸ್ಬಿಟ್ರೆ ಹಾಂ ಸರಿ.
ಹಾಂ ಹಾಂ
ಆಗಿ ಈಗ ವೆರಿ ಇಂಪಾರ್ಟೆಂಟ್ ಮ್ಯಾಟ್ರ್, ಮದುವೆ ಯಾವಾಗ?
ಹಾಂ ಮಾಡ್ಕೊಳ್ಳೋಣ ಮಾಡ್ಕೊಳ್ಳೋಣ.
ನೀನು ಇನ್ನೂ ನಿಮ್ಮ ಅಮ್ಮಂಗೆ ಹೇಳಿಲ್ವಾ ಹುಡುಗಿ ಬಗ್ಗೆ?
ಹೇಳಿ ಹೇಳಿ ಗೊತ್ತೈತೆ ಹೇಳಿ.
ಮತ್ತೆ ಗೊತ್ತಿಲ್ಲ ಅಂದ್ರೆ ಅವ್ರು ಅದಕ್ಕೆ ಕೇಳಿದೆ.
ಅದು ಹಂಗೆ ಇದು ಮಾಡಿದ್ರು.
ಹೇಳು ಮಾರ್ರೆ, ಸ್ವಲ್ಪ ಕ್ಲೂ ಕೊಡು, ಯಾರು ಹುಡುಗಿ ಏನ್ ಕತೆ?
ಏ ಮಾತಾಡೋಣ, ನಾನು ಮದ್ವೆ ಕರಿತೀನಿ ಬಿಡೋಣ, ತಲೆ ಯಾಕೆ ಕೆಡ್ಸ್ಕೊತಿ?
ಮದ್ವೆ ಕರಿತೀಯಪ್ಪ, ಅಷ್ಟ್ರೊಳಗೆ ಸ್ವಲ್ಪ ಹೇಳು ಮ್ಯಾಟ್ರು.
ಏ ಮದ್ವೆ ಕರಿತೀನಿ ಬಿಡು.
ನಿಮ್ಮಮ್ಮ ಪಾಪ ನಿಮ್ದು ಇದಿದೆಯಲ್ಲ ತಾಂಡ ಡ್ರೆಸ್ಸು ಲಂಬಾಣಿದೆಲ್ಲ ಹಾಕ್ಬೇಕು ಅವ್ರು.
ಹಾಂ ಅಕ್ಕ ನಮ್ಮ ಮದುವೆ ಅಕ್ಕ ಮದ್ವೆ ಮಾಡ್ಕೋರ.
ಹಾಂ, ಒಳ್ಳೇದಾಗ್ಲಿ ಅನ್ಮ.
Thank you.
ಊರಿಗೆ ಬಂದು ಇಷ್ಟು ಬ್ಯುಸಿ ನಡುವೆನೂ ಪಾಪ ನಮ್ಮ ಜೊತೆಗೆ ಮಾತಾಡಿದೆ.
ಹ್ಞೂ ಅಣ್ಣ, ನಾನು ಗದ್ದಲಾಗ ನೋಡಿಲ್ಲ, ಆಮೇಲೆ ಗೊತ್ತಾತ, ಬೇಜಾರು ಮಾಡ್ಕೋಬೇಡ.
ಹಾಂ, ಇಲ್ಲ ಇಲ್ಲ ಏನಿಲ್ಲ, ಒಳ್ಳೇದಾಗಲಿ.
ನಾನು ಅಲ್ಲಿ ಸ್ವಲ್ಪ ಕಾರ್ಯಕ್ರಮದಾಗ.
ನಾನು ಅದಕ್ಕೆ ನೀನು ಬಂದು ನೀ ಆರಾಮ, ನೀನು ಫಸ್ಟ್ ನೀನು ಅದೇನೇನಿದೆ ಊರು ಮನೇಲೆಲ್ಲ ಮುಗಿಸ್ಲಿ ಅಂತ ನಾನು ಆರಾಮಾಗಿದ್ದೆ.
ಹಾಂ
ಒಳ್ಳೇದಾಗಲಿ, ಭಗವಂತ ಇನ್ನಷ್ಟು ಸಕ್ಸಸ್ ಕೊಡಲಿ. ರನ್ನರ್ ಅಪ್ಪಿಂದ ವಿನ್ನರ್ಗೆ ಬಂದಿದ್ಯಾ, ಈ ವಿನ್ನರ್ ಜರ್ನಿ ಹಿಂಗೆ ಮುಂದುವರಿಲಿ.
ಹ್ಞೂ ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಹಾಂ, ಮದುವೆನೂ ಆಗಿ ಅದು ಒಂದು ವಿನ್ ಆಗಿ
ಹಾಂ
ಆಗಲಿ.
ಹಾಂ thank you ಅಣ್ಣ, ಧನ್ಯವಾದ.
ಆಲ್ the best, ಒಳ್ಳೇದಾಗಲಿ. ಹನುಮಂತೋಗೆ ನಿಮ್ಮ ಹಾರೈಕೆಗಳಿರಲಿ. ಇಲ್ಲಿ ತನಕ ಕರ್ಕೊಂಡ್ಬಂದಿದ್ದೀರಾ. ಒಂದೊಬ್ಬ ಕುರಿಗಾಹಿ ಆಗಿದ್ದವರು ಇವತ್ತು ಒಂದು ಬಿಗ್ ಬಾಸ್ ವಿನ್ನರ್ ತನಕ ಬಂದಿದ್ದಾರೆ. ಅದರಲ್ಲೂ ಅಂತಂಥ ಘಟಾನುಘಟಿಗಳ ಎದುರಿನಲ್ಲಿ ನಿಂತು ಗೆದ್ದು ಬಂದಿದ್ದಾರೆ ಅಂತಂದರೆ ಹನುಮಂತುಗೆ ಇದೇ ಸಪೋರ್ಟ್ ಮುಂದಿನ ದಿನಗಳಲ್ಲೂ ಇರಲಿ. ಕೋಟ್ಯಾಂತರ ಜನ ಅಭಿಮಾನಿಗಳೇನಿದ್ದೀರಿ, ಹನುಮಂತುಗೆ ಹರಸಿ ಹಾರೈಸಿ ಅಂತ ನಮ್ಮ ಕಡೆಯಿಂದ ಕೇಳ್ತಾ ಇದ್ದೀವಿ. ನೋಡ್ತಾ ಇರಿ kirik keerthi ಯೂಟ್ಯೂಬ್ ಚಾನಲ್. ಮತ್ತೆ ಸಿಗ್ತೀನಿ, ನಮಸ್ಕಾರ. ಏನು ಹೇಳಿ ಹೇಳಿ.
ಧನ್ಯವಾದಗಳು. ಕೀರ್ತಿ ಅಣ್ಣ ಬೆಂಗಳೂರಿಂದ ಬಂದಾರ ನಮ್ಮ ಊರಿಗೆ ನನ್ನ ನೋಡಕ್ಕೆ, ಭಾಳ ಖುಷಿ ಆಯ್ತಣ್ಣ. ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರಲಿ.
ಎಸ್, ಒಳ್ಳೇದಾಗಲಿ.
ಧನ್ಯವಾದಗಳು.